ಯೋಗ ಆರೋಗ್ಯ ತಜ್ಞ ತರಗತಿಗಳು ಒಂದು ವರ್ಷದ 12 ತಿಂಗಳ ಕೋರ್ಸ್ ತರಗತಿ ಆರಂಭ ಆಗ್ತಾ ಇದೆ. ಆಸಕ್ತಿ, ಉತ್ಸಾಹ, ಆರೋಗ್ಯ ತಜ್ಞರಾಗಬೇಕು ಎನ್ನುವ ಇಚ್ಛೆ, ಹಂಬಲ, ಜೀವನ ಪರ್ಯಂತ ನಾವು ಆರೋಗ್ಯವಾಗಿರಬೇಕು, ಇನ್ನೊಬ್ಬರಿಗೂ ಆರೋಗ್ಯವನ್ನು ಯೋಗ ತಜ್ಞರಾಗಿ ನಾವು ಕೊಡುವಂತಾಗಬೇಕು ಎನ್ನುವ ಉದ್ದೇಶ, ಅಪೇಕ್ಷೆ ಇರತಕ್ಕಂಥವರು ಈ ಯೋಗ ತಜ್ಞ ತರಗತಿಗಳಿಗೆ ಸೇರಿಕೊಳ್ಳಬಹುದು. ಯೋಗ ತಜ್ಞ ತರಗತಿಗೆ ಸೇರಿಕೊಳ್ಳುವವರಿಗೆ ಯೋಗ ಮತ್ತು 10 ಪದ್ಧತಿಯ ತರಗತಿಗಳಲ್ಲಿ ಎಲ್ಲ ಅನಾರೋಗ್ಯಗಳನ್ನು ಯಾವುದೇ ಔಷಧವಿಲ್ಲದೆ ಔಷಧ ಮುಕ್ತ ಯೋಗ ಆರೋಗ್ಯ 10 ಪದ್ಧತಿಯ ಮೂಲಕ ಕಲಿಸಿಕೊಡಲಾಗುತ್ತದೆ. ಸಂಪೂರ್ಣ ಆರೋಗ್ಯವನ್ನು ಪಡೆದುಕೊಂಡು ನೆಮ್ಮದಿಯ ಜೀವನವನ್ನು ನಡೆಸುವ ಮತ್ತು ಈ ಯೋಗ ಆರೋಗ್ಯ ತಜ್ಞ ಆಗುವ ಮೂಲಕ ಆರ್ಥಿಕ ಅನುಕೂಲತೆಗಳನ್ನು ಕೂಡ ಹೊಂದುವ ಅವಕಾಶ ಇರುತ್ತದೆ. ಆದುದರಿಂದ ಯೋಗ ತಜ್ಞ ತರಗತಿಗೆ ಸೇರ ಬಯಸುವವರು 12 ತಿಂಗಳ ಈ ಯೋಗ ತಜ್ಞ ತರಗತಿಗೆ ಸೇರಿಕೊಳ್ಳಬಹುದು. ನಮಗೂ ಆರೋಗ್ಯ, ಇತರರಿಗೂ ಆರೋಗ್ಯ. ಈ ಯೋಗ ತಜ್ಞ ತರಗತಿಗಳಿಗೆ ಇಚ್ಛೆ ಇರುವ ಎಲ್ಲರೂ ಸೇರಿಕೊಳ್ಳಬಹುದು. ನಿಮ್ಮ ಆರೋಗ್ಯವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಬಹುದು. ರೋಗ ಮುಕ್ತ ಸಮಾಜವನ್ನು ಈ ಯೋಗ ಆರೋಗ್ಯ ತಜ್ಞ ತರಗತಿಯ ಮೂಲಕ ಸಮಾಜದಲ್ಲಿ ನಿರ್ಮಾಣ ಮಾಡಬಹುದಾಗಿದೆ. ಆದುದರಿಂದ ಈ ಯೋಗ ತಜ್ಞ ತರಗತಿಗೆ ಅಪೇಕ್ಷೆ ಇರುವ ಎಲ್ಲರೂ, ಆಸಕ್ತಿ, ಉತ್ಸಾಹ ಇರುವ ಎಲ್ಲರೂ ಸೇರಿಕೊಳ್ಳಬಹುದು. ಇದು ಒಂದು ಸುವರ್ಣಾವಕಾಶವಾಗಿದೆ. ಯೋಗ ತಜ್ಞ ತರಗತಿಗೆ ಸೇರಿಕೊಳ್ಳಿ. ನೀವು ಆರೋಗ್ಯವಂತರಾಗಿ ಇತರರನ್ನು ಆರೋಗ್ಯವಂತರನ್ನಾಗಿ ಮಾಡಿರಿ.
ಶ್ರೀ ಡಾಕ್ಟರ್ ವಿಜಯಕುಮಾರ ಮಹಾನುಭಾವಿಗಳು ಇವರಿಗೆ ಶರಣು ಶರಣಾರ್ಥಿ. ತಪಸ್ಸು. ಶಿವ ಶಿವ ಎಂಬ ವಚನದ ಬಿಡದಿರು, ಮಡದಿಯ ಧೂಪವ ತಪ್ಪದಿರು, ವಾಯುವ ಕಡೆ ಕಡೆಗೆ ತಿದ್ದದಿರು, ಹಿಡಿವಡೆ ದೃಢವಾಗಿ ಹಿಡಿಯಲೆಲ್ಲವೂ ಗುಹೇಶ್ವರ ಸಿಲುಕಿದ ಅಲ್ಲಮಂಗೆ. ಹುಟ್ಟು ಸಾವು ಇದರಾಚೆಗೆ ಏನಿದೆ? ಶೋಧಿಸಬೇಕು. ಹಸಿವು, ತೃಷೆ, ನಿದ್ರೆ, ಪ್ರೇಮ, ಪ್ರೀತಿ, ದ್ವೇಷ, ಮತ್ಸರ ಇದರಾಚೆಗೆ ಒಳಹೊಕ್ಕು ನೋಡಬೇಕು. ಮುಪ್ಪು, ರೋಗ, ಸಾವು ಇವು ಯಾಕೆ ಮಾನವನಿಗೆ ಇದೆ? ಇವಿಲ್ಲದಿದ್ದರೆ ನಮ್ಮ ಬದುಕು ಏನಾಗುತ್ತಿತ್ತು? ನಾನು ಯಾರು? ಯಾಕೆ ಇಲ್ಲಿಗೆ ಬಂದೆ? ದೇಹ ಬಿಟ್ಟ ಮೇಲೆ ಏನಾಗುತ್ತೇನೆ? ಮಡದಿ, ಮಕ್ಕಳು, ಮನೆ, ಮಣ್ಣು, ಹೊನ್ನ ಇವು ಎಲ್ಲವೂ ಈ ಭೂಮಿಯ ತೊಡಕುಗಳು. ಇದನ್ನು ದಾಟಿ ನಾನು ನಡೆಯಬೇಕು. ಅದಕ್ಕೆ ಇರುವ ದಾರಿ ತಪಸ್ಸು. ಈ ಜಗತ್ತಿನ ಮೂಲವೂ ಕರ್ತನೂ ಆದ ಆ ಪರಮಾತ್ಮನನ್ನು ಪ್ರಾರ್ಥಿಸಬೇಕು, ಬೇಡಬೇಕು. ಅದಕ್ಕಾಗಿ ತಪಸ್ಸು ನಡೆಸಬೇಕು. ಶಿವನ ನೆನೆಯು, ಧ್ಯಾನ ನಿತ್ಯ ಮಾಡು. ಮಡದಿ ಪ್ರೇಮ, ಯೌವನ ಸುಖ ಇವು ಚಿರವಲ್ಲ. ಅಲ್ಲಮನು ತಪಸ್ಸಿಗೆ ನಡೆದಿದ್ದಾನೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿದ್ದ ವಿಧಿ ನೋಡ. ನಿನದೆಂಬುದು ಜ್ಞಾನರತ್ನ ಕಾಣ. ಇಂತಿಪ್ಪು ದಿವ್ಯರತ್ನ ಕಡೆಗುವೆ ನೀಲಂಕರಿಸಿದೆಯಾದಡೆ ಗುಹೇಶ್ವರ. ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಾರಿಲ್ಲ ಎಲೆ ಮನವೇ. ತುಂಬಿ ಹರಿಯುವ ಹೊಳೆ, ಹಸಿರು ತುಂಬಿದ ಸಮೃದ್ಧಿ ಕಾಡು, ಬೆಟ್ಟಗುಡ್ಡಗಳಿಂದ ಆವೃತವಾದ ಆವರಣ, ಜನರಿಲ್ಲದ ಏಕಾಂತ ಇದು ತಪಸ್ಸಿಗೆ ಯೋಗ್ಯ ಸ್ಥಳ. ಶಿವಮೊಗ್ಗ ಜಿಲ್ಲೆಯ ಗೇರುಸೊಪ್ಪೆಯ ಜಲಪಾತದ ಸಮೀಪ ಬಂದಿದ್ದಾರೆ. ಆ ಧುಮುಕುವ ಜಲಪಾತ, ಪ್ರಶಾಂತ ನಿಸರ್ಗದ ಏಕಾಂತದಲ್ಲಿ ಅಲ್ಲಮ ಸತತವಾಗಿ 4 ವರ್ಷ ಕಾಲ ತಪಸ್ಸು ಮಾಡಿದ. ತಪಸ್ಸು ಎಂದರೆ ಏನು? ತಪಸ್ಸು ಎನ್ನುವ ಪದ ತಪ ಎನ್ನುವ ಸಂಸ್ಕೃತದ ಶಬ್ದದಿಂದ ಹುಟ್ಟಿದೆ. ತಪ ಎಂದರೆ ಸುಡುವುದು. ಏನನ್ನು ಸುಡುವುದು? ಹಸಿವು, ಬಯಕೆ, ಕಾಮನೆಗಳನ್ನು ಸುಡುವುದು. ತಪಸ್ಸು ಪದಕ್ಕೆ ಕಾಯುವುದು, ನಿರೀಕ್ಷಿಸುವುದು ಎಂದು ಅರ್ಥವಿದೆ. ಯಾರು ಯಾರಿಗೆ ಕಾಯುವುದು? ಆತ್ಮನು ಪರಮಾತ್ಮನಿಗೆ ಕಾಯುವುದು. ಆತ್ಮನು ಪರಮಾತ್ಮನಾಗಲು ನಿರೀಕ್ಷಿಸುವುದು, ತೊಡಗಿಕೊಳ್ಳುವುದು. ಜೀವಾತ್ಮನು ಪರಮಾತ್ಮನಿಗೆ ಕಾಯುವುದು. ಅಲ್ಲಮ ತನ್ನ ಹಸಿವು, ಬಯಕೆ, ಕಾಮ, ವಿಷಯಗುಣ ಸಣ್ಣತನಗಳನ್ನು ಸುಡುತ್ತಿದ್ದಾನೆ. ಆತ್ಮನು ಅಂತಃಕರಣಗಳನ್ನು ನಿರ್ಮಲ ಮಾಡಿಕೊಳ್ಳುತ್ತಿದ್ದಾನೆ.
ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹಣ್ಣು ತುಂಬಿದ ತೆರದಿ ನಮ್ಮ ಬಾಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ. ಹೊಳೆ ತುಂಬಿ ಬಂದಂತೆ ಬಾಳು ತುಂಬಿರಲಿ, ಸುಗ್ಗಿ ಬೆಳೆ ಬಂದಂತೆ ಅನುಭಾವವಿರಲಿ, ಹೊಳೆ ತುಂಬಿ ಬಂದಂತೆ ಬಾಳು ತುಂಬಿರಲಿ, ಸುಗ್ಗಿ ಬೆಳೆ ಬಂದಂತೆ ಅನುಭಾವವಿರಲಿ, ಅರುಣೋದಯದ ತೆರದಿ ಶಿವನೊಲುಮೆ ಬರಲಿ, ಅರುಣೋದಯದ ತೆರದಿ ಶಿವನೊಲುಮೆ ಬರಲಿ. ಬಯಲ ಮಾನಸ ದೇವ, ಬಯಲ ಮಾನಸ ದೇವ, ಎನ್ನಾತ್ಮದಾನಂದ ಎಂದೆಂದು ಇರಲಿ. ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ, ಮನವು ಅರಳಿರಲಿ, ಮನವು ಅರಳಿರಲಿ.
ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ್
ಮಹಾನುಭಾವಿಗಳು
ಮಹಾನುಭಾವಿಗಳು.
ಇವರಿಗೆ ಶರಣು ಶರಣಾರ್ಥಿ.
ಇವರಿಗೆ ಶರಣು ಶರಣ.
ಕೇಳಿಸ್ಕೊಳ್ಳಿ ಸರಿಯಾಗಿ.
ಯೋಗ. ಯೋಗ ಪದ ಯುಜ್ ಧಾತುವಿನಿಂದ ಹುಟ್ಟಿದೆ. ಯೋಗ ಎಂದರೆ ಕೂಡುವುದು, ಒಂದಾಗುವುದು, ಸೇರುವುದು, ಬೆರೆಯುವುದು. ಯಾರು ಯಾರನ್ನು ಬೆರೆಯುವುದು, ಜೀವಾತ್ಮನು ಪರಮಾತ್ಮನನ್ನು ಬೆರೆಯುವುದು, ಒಂದಾಗುವುದು. ಇದಕ್ಕೆ ಅಷ್ಟಾಂಗ ಯೋಗ ಮಾರ್ಗವಿದೆ. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಇದು 8 ಯೋಗ ಉಂಟು.
ಅಲ್ಲಿ ಅಳೆದು ಕೂಡುವುದು ಒಂದು ಯೋಗ, ಅಳೆಯದೆ ಕೂಡುವುದು ಇನ್ನೊಂದು ಯೋಗ. ಈ ಎರಡು ಯೋಗದೊಳಗೆ ಅಳೆಯದೆ ಕೂಡುವ ಯೋಗ ಅರಿಯದು ಕಣ ಗುಣೇಶ್ವರ. ಪರಮಾತ್ಮನನ್ನು ಸೇರಲು, ಕಾಣಲು, ಮಾಡಿಕೊಳ್ಳಬೇಕಾದರೆ ಮೊದಲು ಒಳ್ಳೆಯ ಆರೋಗ್ಯ ಇರಬೇಕು. ನಮ್ಮ ಇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡಬೇಕು. ಈ ದೇಹವೇ ಸತಿ, ಪ್ರಾಣವೇ ಪತಿ, ಜೀವಾತ್ಮನೇ ತುತ್ತು, ಪರಮಾತ್ಮನೇ ಒಡೆಯ. ಈ ಸಾಧನೆಗೆ ಅಷ್ಟಾಂಗ ಯೋಗ ಮಾರ್ಗವಿದೆ. ಪರಮಾತ್ಮನನ್ನು ದೇಹ ಕಳೆದುಕೊಂಡು ಬೆರೆಯುವುದು ಒಂದು ಯೋಗ, ದೇಹವಿದ್ದಲ್ಲೇ ಮಾಡಿಕೊಂಡು ಬೆರೆಯುವುದು ಇನ್ನೊಂದು ಯೋಗ. ಈ ಯೋಗ ಸಾಧನ ಅಲ್ಲಮರು ನಡೆಸಿದ್ದಾರೆ. ಈ ತಪಸ್ಸಿನ ದಿನಗಳಲ್ಲಿ ತಮ್ಮ ಹಿಂದಿನ ದಿನಗಳು ನೆನಪಾಗುತ್ತವೆ. ನನ್ನ ಬದುಕು ಎಲ್ಲಿಂದ ಎಲ್ಲಿಗೆ ಬಂದಿತು, ಆಗ ಏನಿದ್ದೆ, ಈಗ ಏನಾಗಿದ್ದೇನೆ ವಚನ ಹೊರ ಹೊಮ್ಮಿತು.
ಪರಮಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ ಮಹಾನುಭಾವಿಗಳು ಇವರಿಗೆ ಶರಣು ಶರಣಾರ್ಥಿ. ಪ್ರಭುದೇವರ ಅವತಾರ. ಅಲ್ಲಮ ಪ್ರಭುವು ಬೆಳಕಿನ ಅರಿವು ಬಂದರು ಧರೆಗೆ ಅವತಾರ. ಕೆಟ್ಟಿತ್ತು ಲೋಕ ಬಂದಿತ್ತು ಮಣಿಹ ಅಲ್ಲಮ ಪ್ರಭುವಿಗೆ ಅವತಾರ. ತೇಜ ರವಿಕೋಟಿ ಬಂದಿತ್ತು ಧರೆಗೆ ಧರೆಯೆಲ್ಲ ಮಿಂಚು ಬೆಳಗಾಗಿ. ಬಾನೆಲ್ಲ ಬೆಳಕು ಭುವಿಯೆಲ್ಲ ಅರಿವು ಉದಯ ಉದಯ ಭುವಿ ಪ್ರಭುದೇವ. ಗುರುಗಳು ಮನೆಗೆ ಬಂದಿದ್ದಾರೆ. ಮಗುವಿಗೆ ಲಿಂಗಧಾರಣೆ ಮಾಡಿದ್ದಾರೆ. ಜಾತಕರ್ಮದ ಉತ್ಸವ ಮನೆಯಲ್ಲಿ ಹಬ್ಬದಂತೆ ಆಚರಿಸಿದ್ದಾರೆ. ಊರವರಿಗೆಲ್ಲ ಪ್ರಸಾದ ಭೋಜನ ಏರ್ಪಡಿಸಿದ್ದಾರೆ. ಮಗುವಿಗೆ ಮಲ್ಲಯ್ಯ ಎಂದು ಗುರುಗಳು ನಾಮಕರಣ ಮಾಡಿದ್ದಾರೆ. ಜನರ ಬಾಯಿಯಲ್ಲಿ ಮಲ್ಲಯ್ಯ ಅಲ್ಲಮ ಆಗಿದೆ. ಶಿಶು ಅಲ್ಲಮ ಅಂಬೆಗಾಲಿಟ್ಟು ಮನೆ ತುಂಬ ನಡೆದರೆ ಶಿವನೇ ನಡೆದು ಬಂದಂತೆ ಕಾಣುತ್ತಿದೆ. ಕಾಲಿಗೆ ಕಟ್ಟಿರುವ ಅಂದುಗೆಗಳು ಶಿವನ ಪೂಜೆಗೆ ಓಂಕಾರದ ಘಂಟಾನಾದ ಮಾಡುತ್ತಿವೆ. ಶಿಶು ಅಲ್ಲಮನನ್ನ ಎತ್ತಿ ಮುದ್ದಾಡಿದವರೇ ಇಲ್ಲ. ಶಿಶು ಅಲ್ಲಮ ತಂದೆ ತಾಯಿಗಳ ಮನೆಯಲ್ಲಿ ಜನರ ತೋಳುಗಳಲ್ಲಿ ತೊಟ್ಟಿಲಲ್ಲಿ ಬೆಳೆಯುವುದಕ್ಕಿಂತ ಹೆಚ್ಚಾಗಿ ಊರಿನ ತಂದೆ ತಾಯಿಗಳ ತೋಳು ತೊಡೆಯ ಮೇಲೆ ಬೆಳೆಯುತ್ತಿದ್ದಾನೆ. ಊರ ಜನರೆಲ್ಲ ಎತ್ತಿ ಮುದ್ದಾಡುವವರೇ.
ನಾನು ಒಂದು ಗಳಿಗೆ ಎತ್ತಿಕೊಳ್ಳುತ್ತೇನೆ ಎಂದು ಎಲ್ಲರೂ ಎತ್ತಿ ಮುದ್ದಾಡುತ್ತಾರೆ. ಕರೆದವರ ತೋಳಿಗೆ ಹೂವರಳಿದಂತೆ ನಕ್ಕು ಅಲ್ಲಮ ಹೋಗುತ್ತಾನೆ. ಅಲ್ಲಮನ ಆಗಮನ ಸ್ವರ್ಗವನ್ನೇ ಮನೆಗೆ ತಂದುಕೊಟ್ಟಿದೆ. ಅಲ್ಲಮನ ಕಣ್ಣುಗಳು ಶಿವನ ಕಣ್ಣುಗಳಂತೆ ಕಾಂತಿಯಿಂದ ತೇಜದಿಂದ ಬೆಳಗುತ್ತಿವೆ. ಶಿಶುವಿಗೆ ಬೆಳೆದಿರುವ ತಲೆಕೂದಲು ಶಿವನ ಜಟಿಯನ್ನು ನೆನಪಿಸುತ್ತವೆ. ಶಿಶು ಅಲ್ಲಮನ ಮುಖ ಮಂಡಲವೋ ಚಂದ್ರನನ್ನು ನೋಡಿದಂತಾಗುತ್ತದೆ. ಆಹ್ಲಾದ
ಆನಂದ.
ಆನಂದ ಹೇಳತೀರದು. ಶಿಶು ಅಲ್ಲಮ ಬೆಳೆದು 6ನೇ ವರ್ಷಕ್ಕೆ ಬಂದಿದ್ದಾನೆ.
ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹಣ್ಣು ತುಂಬಿದ ತೆರದಿ ನಮ್ಮ ಬಾಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ. ಹೊಳೆ ತುಂಬಿ ಬಂದಂತೆ ಬಾಳು ತುಂಬಿರಲಿ, ಸುಗ್ಗಿ ವೇಳೆ ಬಂದಂತೆ ಅನುಭಾವವಿರಲಿ, ಹೊಳೆ ತುಂಬಿ ಬಂದಂತೆ ಬಾಳು ತುಂಬಿರಲಿ, ಸುಗ್ಗಿ ವೇಳೆ ಬಂದಂತೆ ಅನುಭಾವವಿರಲಿ, ಅರುಣೋದಯದ ತೆರದಿ ಶಿವನೊಲುಮೆ ಬರಲಿ, ಅರುಣೋದಯದ ತೆರದಿ ಶಿವನೊಲುಮೆ ಬರಲಿ. ಬಯಲ ಮಾನಸ ದೇವ, ಬಯಲ ಮಾನಸ ದೇವ, ಎನ್ನಾತ್ಮದಾನಂದ ಎಂದೆಂದು ಇರಲಿ. ಹೂವು ಅರಳುವ ತೆರದಿ ಮನವು ಅರಳಿರಲಿ, ಹೂವು ಅರಳುವ ತೆರದಿ ಮನವು ಅರಳಿರಲಿ, ಮನವು ಅರಳಿರಲಿ, ಮನವು ಅರಳಿರಲಿ.